ತುಂಗೋಲ್ಲಸತ್ಪವನ ಪಾವಿತವಂಶಪಲ್ಲಿ ಮಾಂಗಲ್ಯಹೇತುಚರಿತಾಯ ನಮಃ ಶಿವಾಯ. ಯಸ್ಯ ಪ್ರಚಂಡ ತಪಸಾ ಸುತಗೀತವೃತ್ತತುಷ್ಟೋ ಹರಿಃ ಕಿಲ ವಶಂ ಮುದತಾಮವಾಪ. ಶ್ರೀಮದ್ವಸನ್ಮತಪಯೋಧಿ ಪೂರ್ಣಚಂದ್ರಃ ಶ್ರೀ ವಿಷ್ಣುತೀರ್ಥವಿರಾಟ್ ಮುದಮಾತನೋತು. ದುರ್ವಾದಿಧ್ವಾಂತರವಗೆ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಳವೇ. ಈ ದಿವಸ ಮಹಾಶಿವರಾತ್ರಿ, ಪರಮ ಮಂಗಳಕರವಾದ ದಿವಸ. ಶಿವಶಬ್ದಕ್ಕೇನೆ ಮಂಗಳ ಅಂತ ಹೆಸರು. ಅತ್ಯಂತ ಮಂಗಳಕರವಾದ ದಿವಸ ಶಿವರಾತ್ರಿ. ಯಾರಿಗೆ ಮಂಗಳ? ಖಂಡಿತ ಆತ್ಮೀಯ ದೋಷ ಸದರುಣಗಿರಿವಾಸ ಶಕ್ರ ಸೂರ್ಯಾದ್ಯಧೀಶ. ಎಲ್ಲ ಮನೋದೋಷಗಳನ್ನು ಪರಿಹಾರ ಮಾಡಿ ಖಂಡಿತ ಆತ್ಮೀಯ ದೋಷ. ಆತ್ಮೀಯ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟ ಎಲ್ಲ ದೋಷಗಳನ್ನು ಪರಿಹಾರ ಮಾಡತಕ್ಕಂತಹ ಖಲಜನಕೃತ ದೋಷ ಖಂಡಿತ ಆತ್ಮೀಯ ದೋಷ ಅಂತಾರೆ ವಾದಿರಾಜ ಸ್ವಾಮಿಗಳು. ಬಿದರಳ್ಳಿ ಸೋಮೇಶ್ವರನನ್ನು ವರ್ಣನೆ ಮಾಡೋ ಕಾಲಕ್ಕೆ ವಾದಿರಾಜ ಸ್ವಾಮಿಗಳು ತೀರ್ಥ ಪ್ರಬಂಧದಲ್ಲಿ ಖಂಡಿತ ಆತ್ಮೀಯ ದೋಷ, ಆತ್ಮಶಬ್ದಕ್ಕೆ ಮನಸ್ಸು ಅಂತ ಇಟ್ಕೊಂಡಾಗ ಮನಸ್ಸಿಗೆ ಸಂಬಂಧಪಟ್ಟಿರತಕ್ಕಂತಹ ಕಾಮಕ್ರೋಧಾದಿ ಸಕಲ ದೋಷಗಳನ್ನು ಪರಿಹಾರ ಮಾಡತಕ್ಕಂತಹ ಮಹಾನುಭಾವರು. ಖಲಜನಕೃತ ದೋಷ, ಕೆಟ್ಟವರನ್ನ ಕಂಡ್ರೆ, ದುಷ್ಟರನ್ನ ಕಂಡ್ರೆ ಬಹಳ ಕೋಪಗೊಳ್ಳತಕ್ಕಂತಹ, ಸಜ್ಜನರ ಮೇಲೆ ವಿಶೇಷ ದಯವನ್ನು ಮಾಡತಕ್ಕಂತಹ, ಅದರಲ್ಲೂ ಕೂಡ ಹರಿಭಕ್ತರಿಗೆ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥವರನ್ನ ಕಂಡ್ರೆ ಬಹಳ ಪ್ರೀತಿಯಂತೆ ಮಹಾರುದ್ರ ದೇವರಿಗೆ. ಭಾಗವತ ಚತುರ್ಥ ಸ್ಕಂದದಲ್ಲಿ ಪ್ರಚೇತಸರಿಗೆ ಹೇಳ್ತಾರೆ ಈ ಮಾತನ್ನು ಮಹಾರುದ್ರ ದೇವರು. ನೀವೆಲ್ಲ ವಸುದೇವನ ಭಕ್ತರು, ವಾಸುದೇವನ ಭಕ್ತರು, ಪರಮಾತ್ಮನ ಭಕ್ತರು, ನಿಮ್ಮನ್ನ ಕಂಡ್ರೆ ನನಗೆ ಬಹಳ ಪ್ರೀತಿ. ಯಾರು ಭಗವಂತನ ಭಕ್ತರೋ, ಯಾರು ವಿಷ್ಣು ಭಕ್ತರೋ ಅವರನ್ನು ಕಂಡ್ರೆ ನನಗೆ ಬಹಳ ಪ್ರೀತಿ. ನೀವೆಲ್ಲ ವಿಷ್ಣು ಭಕ್ತರು, ಅದಕ್ಕೋಸ್ಕರ ನಿಮಗೆ ತತ್ವೋಪದೇಶ ಮಾಡೋಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿ ಭಾಗವತ ಚತುರ್ಥ ಸ್ಕಂದದಲ್ಲಿ ರುದ್ರಗೀತ ಅಂತ ಒಂದು ಪ್ರಸಿದ್ಧವಾಗಿರತಕ್ಕಂತಹ ಭಾಗ. ಅಂದರೆ ಭಗವಂತನ ತತ್ವವನ್ನು ಪ್ರಚೇತಸರಿಗೆ ಮಹಾರುದ್ರದೇವರು ಹೇಳ್ತಾರೆ.
ಪ್ರಚೇತಸರು ಅಂದರೆ ಪ್ರಕೃಷ್ಟ ಚೇತಸ, ಒಳ್ಳೆ ಮನಸ್ಸುಳ್ಳವರು ಅಂತ ಅರ್ಥ. ಅಂತಹ ಒಳ್ಳೆ ಮನಸ್ಸುಳ್ಳಂತಹ, ಒಳ್ಳೆ ಮನಸ್ಸು ಅಂದರೆ ಭಗವದ್ ವಿಷಯಕವಾಗಿರ್ತಕ್ಕಂತಹ ಮನಸ್ಸುಳ್ಳವರು ಅಂತ ಅರ್ಥ. ಅಂದರೆ ಯಾರು ಸದಾ ಭಗವಂತನನ್ನ ಚಿಂತನೆ ಮಾಡ್ತಾ ಇರ್ತಾರೆ, ಯಾರ ಮನಸ್ಸು ಸದಾ ಭಗವಂತನನ್ನ ಚಿಂತನೆ ಮಾಡ್ತಾ ಇರುತ್ತೆ, ಇಂತಹವರನ್ನ ಕಂಡ್ರೆ ಬಹಳ ಪ್ರೀತಿಯಂತೆ. ಅದಕ್ಕೆ ಪ್ರಚೇತಸ ಅಂತಲೇ ಹೆಸರು ಅವರಿಗೆ. ಆ ಪ್ರಚೇತಸರಿಗೆ ಇನ್ನೂ ಹೆಚ್ಚು ವಿದ್ಯೆಯನ್ನ ಯೋಗೋಪದೇಶ ಅಂತ ಕರೀತಾರೆ. ಅದಕ್ಕೆ ಅತ್ಯದ್ಭುತವಾದ ಭಗವತ್ ತತ್ವವನ್ನು ಉಪದೇಶ ಮಾಡ್ತಾರೆ. ಬ್ರಹ್ಮಸೂತ್ರಗಳಲ್ಲಿ ಹೇಳಿರ್ತಕ್ಕಂತಹ ಭಗವಂತನ ಮಹಿಮೆಯನ್ನ ಭೂಮ, ಪ್ರಬೋಧ, ಅನಿರುದ್ಧ, ಜಗತ್ಕರ್ತ, ಸಂಕರ್ಷಣ ಇತ್ಯಾದಿ ದೊಡ್ಡ ದೊಡ್ಡ ಶಬ್ದಗಳನ್ನು ಬಳಸಿ ತತ್ವೋಪದೇಶ ಮಾಡ್ತಾರೆ. ಭಗವತ್ ತತ್ವವನ್ನು ಪ್ರಚೇತಸರಿಗೆ ಮಹಾರುದ್ರದೇವರು, ಹತ್ತು ಜನ ಪ್ರಚೇತಸರು ಅವರು. ಆ ಹತ್ತು ಜನ ಬರ್ಹಿಷ್ಮತ ಪ್ರಾಚೀನ ಬಲಿಯ ಮಕ್ಕಳು ಅತ್ಯದ್ಭುತವಾದ ತತ್ವೋಪದೇಶವನ್ನು ಅವರಾಗವರೇ ಬಂದು ಉಪದೇಶ ಮಾಡ್ತಾರೆ ಮಹಾರುದ್ರದೇವರು. ಇದರ ಸಾಂಕೇತಿಕ ಅರ್ಥ ಏನು ಅಂದರೆ, ರುದ್ರದೇವರು ಜ್ಞಾನಂ ಗಿರಿತ್ರ, ಜ್ಞಾನ ಕೊಡ್ತಕ್ಕಂಥವರು, ಒಳ್ಳೆ ಜ್ಞಾನ ಕೊಡ್ತಾರೆ ಮಹಾರುದ್ರದೇವರು. ಅಹಂ ಜ್ಞಾನಪ್ರದೋ ವತ್ಸ ಮೋಕ್ಷವಸ್ತು ಜನಾರ್ದನ. ಒಳ್ಳೆ ಜ್ಞಾನ ಕೊಡ್ತಕ್ಕಂಥವರು ಮಹಾರುದ್ರದೇವರು. ಯಾರಿಗೆ ಕೊಡ್ತಾರೆ? ಪ್ರಚೇತಸರಿಗೆ ಕೊಡ್ತಾರೆ. ಪ್ರಚೇತಸರು ಅಂದರೆ ಒಳ್ಳೆ ಚೇತಸ, ಯಾವಾಗಲೂ ಕೂಡ ಭಗವದ್ ವಿಷಯಕ ಚಿಂತನೆಯನ್ನ ಯಾರು ಮಾಡ್ತಾ ಇರ್ತಾರೆ? ಶುಭದಿಯ ಯೇಚ್ಛಂತಿ ಮಾಂಚಾದಿಶಂ ಏಕಾಂತೆ ತದವೀಷ್ಟಮಾಶು ವಸುದೇ ದೇಹೇತಿ ಗಾಂಭೋದಯನ್. ಶುಭದಿಯ, ಒಳ್ಳೆ ಮಂಗಳಕರವಾದ, ಇನ್ನೊಬ್ಬರಿಗೆ ಹಿತವನ್ನು ಬಯಸುವ, ಇನ್ನೊಬ್ಬರಿಗೆ ಮಂಗಳವನ್ನು ಉಂಟು ಮಾಡುವ, ಇನ್ನೊಬ್ಬರಿಗೆ ಅನುಕೂಲವನ್ನು ಉಂಟು ಮಾಡುವ, ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತ ಚಿಂತನೆ ಮಾಡುವ ಮನಸ್ಸು ಯಾರಿಗಿರುತ್ತೆ ಇವರಿಗೆ ಪ್ರಚೇತಸರು ಅಂತ ಕರೀತಾರೆ. ಇನ್ನೊಬ್ಬರಿಗೆ ಕೆಡಕ ಮಾಡಬಾರದು, ದುಷ್ಟ ಮನಸ್ಸಿರಬಾರದು, ಯಾವತ್ತೂ ಇರಬಾರದು. ನೋಡಿ, ದಕ್ಷ ಪ್ರಜಾಪತಿ ರುದ್ರದೇವರನ್ನೇ ನಿಂದನೆ ಮಾಡಿಬಿಟ್ಟ.
ಸರಿಯಾದ ಮನಸ್ಸಲ್ಲ ಅದು, ಅಹಂಕಾರದಿಂದ ಕೂಡಿದ ಮನಸ್ಸು. ನಾನು ಎಲ್ಲರಿಗೆ ದೊಡ್ಡವನು, ನಾನು ರುದ್ರದೇವರಿಗಿಂತ ದೊಡ್ಡವನು, ನಾನು ಅವರ ಮಾವ, ಇವ ಶಿಷ್ಯ, ಅಳಿಯಾದವನು, ನನಗೆ ನಮಸ್ಕಾರ ಮಾಡಬೇಕಾಗಿತ್ತು ಅಂತ ಹೇಳಿ ಅಹಂಕಾರದಿಂದ ಕೂಡಿದ, ದರ್ಪದಿಂದ ಕೂಡಿದ ಮನಸ್ಸು. ಆ ದರ್ಪದಿಂದ ಕೂಡಿದ ಮನಸ್ಸು ಬಂದಾಗ ರುದ್ರದೇವರನ್ನು ನಿಂದನೆ ಮಾಡಿಬಿಟ್ಟ. ಅವರ ಎಲ್ಲ ವೈರಾಗ್ಯವನ್ನು ತೋರಿಸುವ ಎಲ್ಲವೂ ಕೂಡ ಆ ಕಾಲಕ್ಕೆ ನಮಗೆ ಕೆಟ್ಟದಾಗಿ ತೋರಿಬಿಡುತ್ತೆ. ಅವರ ಭಸ್ಮ ಶರೀರ, ಅವರ ರುಂಡಮಾಲಾವರ ಅಥವಾ ಸ್ಮಶಾನವಾಸ, ಇದೆಲ್ಲ ಪರಮ ಪವಿತ್ರವಾಗಿರ್ತಕ್ಕಂಥದ್ದು ಅವರಿಗೆ. ಆದರೆ ದಕ್ಷನಿಗೆ ಎಲ್ಲ ದೋಷವಾಗಿ ತೋರುಬಿಡ್ತು. ನೋಡಿ, ರುದ್ರದೇವರದು ಏನೇನಿವತ್ತು ವೈರಾಗ್ಯ ದ್ಯೋತಕ ಇದೆ ಅದೆಲ್ಲ ದಕ್ಷನಿಗೆ ಹಾಸ್ಯದ ವಿಷಯವಾಗಿ ತೋರ್ಬಿಡ್ತು. ಒಬ್ಬ ಮನುಷ್ಯನಲ್ಲಿರ್ತಕ್ಕಂತಹ ಧರ್ಮಗಳು ಆ ನೋಡೋ ಆ್ಯಂಗಲ್ನಿಂದ ನಮಗೆ ವ್ಯತ್ಯಾಸ ಆಗತ್ತೆ. ಅವರೆಲ್ಲ ಭಗವಂತನ ಪ್ರೀತಿಗೋಸ್ಕರವಾಗಿ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ ಅದನ್ನೆಲ್ಲ, ಯಾಕೆ ಆ ಥರ ಇದ್ದಾರೆ ಅವರು, ಯಾಕೆ ಧಾರಣೆ ಮಾಡಿದ್ದಾರೆ ಅಂತ. ಭಗವಂತನ ಆಜ್ಞೆಯಿಂದ ಧಾರಣೆ ಮಾಡಿರೋದು ಅವರೆಲ್ಲ ಭಸ್ಮಾದಿಗಳನ್ನ, ರುದ್ರಾಕ್ಷಿ ಮಾಲೆಯನ್ನ. ಪದ್ಮಪುರಾಣ ಸ್ಪಷ್ಟವಾಗಿ ಹೇಳುತ್ತೆ. ಅದನ್ನು ಗ್ರಹಿಸದೇ ಇರ್ತಕ್ಕಂತಹ ದಕ್ಷ ಪ್ರಜಾಪತಿ ರುದ್ರದೇವರ ಆ ವೇಷವನ್ನ, ಆ ಚಿತಾಭಸ್ಮವನ್ನ, ರುಂಡಮಾಲೆಯನ್ನ, ಗಜಚರ್ಮಾಂಬರವನ್ನ, ವ್ಯಾಘ್ರಚರ್ಮವನ್ನ ಎಲ್ಲವನ್ನ ನಿಂದನೆ ಮಾಡ್ತಾರೆ. ಯಾಕೆ? ಆ ಸಂದರ್ಭದಲ್ಲಿ ಅವರ ಮನಸ್ಸು ಅಹಂಕಾರದಿಂದ, ನಾನು ದೊಡ್ಡವನು ಅಂತಕ್ಕಂತಹ ಹಮ್ಮಿನಿಂದ ಬಿಮ್ಮಿನಿಂದ ಕೂಡಿತ್ತು. ಆವಾಗ ದೊಡ್ಡರಲ್ಲಿ ದೊಡ್ಡವರಲ್ಲಿ ಇರ್ತಕ್ಕಂತಹ ಎಲ್ಲ ಗುಣಗಳು ನಮಗೆ ದೋಷವಾಗಿಯೇ ಕಾಣುತ್ತೆ. ಅದು ಗುಣವೇ ಅದು. ಆಮೇಲೆ ದಕ್ಷ ಪ್ರಜಾಪತಿಯ ಸಂಹಾರ ಮಾಡಿಬಿಟ್ಟ ಮೇಲೆ ಮಹಾರುದ್ರದೇವರು ಬರ್ತಾರೆ. ಒಂದು ಸಲ ಕೃಪಾದೃಷ್ಟಿಯಿಂದ ಆಡಿನ ತಲೆಯನ್ನು ಜೋಡಿಸಿ ಕೃಪಾದೃಷ್ಟಿಯಿಂದ ಒಮ್ಮೆ ನೋಡುತ್ತಾರೆ ದಕ್ಷ ಪ್ರಜಾಪತಿಯನ್ನ. ಆ ರುದ್ರದೇವರ ಕೃಪಾಪೂರಿತ ಕರುಣಾಪೂರಿತ ನೋಟದಿಂದ ಮತ್ತೆ ಎದ್ದೇಳ್ತಾನೆ ದಕ್ಷ ಪ್ರಜಾಪತಿ. ಸತ್ತವನು ಎದ್ದೇಳ್ತಾನೆ, ಬದುಕುತ್ತಾನೆ.
ಆದರೆ ಅವನು ಮೊದಲಿನ ದಕ್ಷ ಪ್ರಜಾಪತಿ ಆಗಿರೋದಿಲ್ಲ. ಅವನ ಅಹಂಕಾರ, ಅವನ ದರ್ಪ, ಅವನ ಎಲ್ಲ ಬಿದ್ದೋಗಿರುತ್ತೆ. ಶುದ್ಧನಾಗಿ ಎದ್ದೇಳ್ತಾನೆ, ಪ್ರಾರ್ಥನೆ ಮಾಡ್ತಾನೆ. ಅವನು ರುದ್ರದೇವರನ್ನ ಪ್ರಾರ್ಥನೆ ಮಾಡ್ತಾನೆ. ಎಷ್ಟೊಂದು ಬೈದಿರ್ತಾನೆ ಅವನು, ನನ್ನ ಮಗಳಿಗೆ ಸರಿಯಾದ ಗಂಡ ಅಲ್ಲ ಇವನು, ನನ್ನ ಮಗಳು ಮೀನಾಕ್ಷಿ, ಇವನು ಕಪಿ ಕಣ್ಣಿದ್ದಂಗೆ, ಕೋತಿಯ ಕಣ್ಣಿದ್ದಂಗೆ, ಮರ್ಕಟಲೋಚನ, ಪ್ರಾಣಿ ಮರ್ಕಟಲೋಚನ, ಅಷ್ಟೆಲ್ಲ ಬೈದಿದ್ದ ಮಹಾರುದ್ರದೇವರನ್ನ. ಅಂತಹ ಮಹಾರುದ್ರದೇವರನ್ನ ಸ್ತೋತ್ರ ಮಾಡ್ತಾನೆ ದಕ್ಷ ಪ್ರಜಾಪತಿ. ನೀವು ನನಗೆ ಬಹಳ ಉಪಕಾರ ಮಾಡಿದ್ರಿ, ಯಾಕೆ ಅಂದ್ರೆ ನಾನು ಮಾಡಿದ ದ್ರೋಹ, ಸೋತ್ತಮ ದ್ರೋಹ, ಅಪರೋಕ್ಷ ಜ್ಞಾನ ಆದ ಮೇಲೂ ಅಂಟ್ಕೊಂಡ್ಬಿಡುತ್ತೆ ಅದು ಸೋತ್ತಮ ದ್ರೋಹ ಒಂದು. ಬೇರೆ ಎಲ್ಲ ಪಾಪಗಳು ಹೋದ್ರು ಕೂಡ ಸೋತ್ತಮ ದ್ರೋಹ ಹಂಗೆ ಉಳ್ಕೊಂಡ್ಬಿಡುತ್ತೆ ಅಂತಾರೆ ಶ್ರೀಮದಾಚಾರ್ಯರು. ದಕ್ಷ ಪ್ರಜಾಪತಿ ತಾರತಮ್ಯದಲ್ಲಿ ತುಂಬಾ ಕೆಳಗಿದ್ದಾನೆ ರುದ್ರದೇವರಿಗೆ ಹೋಲಿಸಿದಾಗ. ಲೋಕದೃಷ್ಟಿಯಿಂದ ಮಾವ, ಆದರೆ ಲೋಕದೃಷ್ಟಿಯ ವ್ಯಾಪಾರ ಮೂಲದಲ್ಲಿ ನಡೆಯೋದಿಲ್ಲ, ಮೂಲದ್ದೇ ಲೆಕ್ಕ ನಮಗೆ. ಧರ್ಮರಾಜ ಅಣ್ಣ ಆಗ್ಬಿಟ್ಟ ಭೀಮಸೇನ ದೇವರಿಗೆ, ಹಾಗಂತ ಧರ್ಮರಾಜ ದೊಡ್ಡವನಾಗ್ಬಿಡ್ತಾನ? ವಾಯುದೇವರಲ್ಲಿ, ಯಮಧರ್ಮರಾಜನಲ್ಲಿ ಮೂಲ ತಾರತಮ್ಯನೇ ತಾರತಮ್ಯ. ಇದು ಲೋಕದಲ್ಲಿ ಹಿಂದು ಮುಂದೆ ಆಗ್ಬಿಡತ್ತೆ. ಕೃಷ್ಣನಿಗೆ ಅಣ್ಣ ಅನ್ನಿಸ್ಕೊಂಡ್ಬಿಟ್ಟ ಬಲರಾಮ, ಹಾಗಾದ್ರೆ ಬಲರಾಮ ದೊಡ್ಡವನ? ಅದು ಅಲ್ಲಿ ಮಾತ್ರ, ಈ ಲೋಕದಲ್ಲ, ಮೂಲ ತಾರತಮ್ಯನೇ ಲೆಕ್ಕ. ಅಂತಹ ಮಹಾರುದ್ರ ದೇವರಲ್ಲಿ ಅವಹೇಳನ ಮಾಡಿದ. ಆಗ ಪ್ರಾಯಶ್ಚಿತ್ತ ಪಡ್ತಾನೆ ದಕ್ಷ ಪ್ರಜಾಪತಿ. ಮಹಾರುದ್ರ ದೇವರೇ, ಎಷ್ಟು ಕಾರುಣ್ಯ ನಿಮ್ಮದು, ನಾನು ನಿಮ್ಮ ಮೇಲೆ ಮಾಡಿದ ದ್ರೋಹಕ್ಕೆ, ನಾನು ನಿಮಗೆ ಮಾಡಿದ ಅವಮಾನಕ್ಕೆ ನನಗೆ ದೊಡ್ಡ ಶಿಕ್ಷೆ ಆಗಬೇಕಾಯಿತು. ಆನಂದದಲ್ಲಿ, ಮುಕ್ತಿಯ ಆನಂದದಲ್ಲಿ ಹ್ರಾಸ ಆಗತ್ತೆ ಅವರಿಗೆ. ಅಂಥದ್ರಲ್ಲಿ ನೀವು ಬರೀ ನನ್ನ ತಲೆಯನ್ನು ಕತ್ತರಿಸಿ ಆ ಶಿಕ್ಷೆಯನ್ನು ತುಂಬ ಚಿಕ್ಕದಾಗಿ ಮಾಡಿಬಿಟ್ರಿ, ನಮೋ ನಮಃ ಅಂತಾನೆ ದಕ್ಷ ಪ್ರಜಾಪತಿ. ಇಷ್ಟು ಕರುಣೆ ಮಾಡ್ತಾರೆ ಮಹಾರುದ್ರದೇವರು. ಸತೀದೇವಿ ಹೇಳ್ತಾಳೆ ಆ ಸಂದರ್ಭದಲ್ಲಿ, ಅಪ್ಪ, ರೂಪ, ಯೌವನ, ಧನ, ಅಭಿಜನ, ಅಧಿಕಾರ, ಆಯಸ್ಸು ಅಥವಾ ಶಕ್ತಿ, ವಯಸ್ಸು, ಈ ಎಲ್ಲ ಅಷ್ಟಮದಗಳಿಂದ ದೊಡ್ಡವರನ್ನು ದೂಷಿಸ್ಬಿಡ್ತೀಯ. ಎಂತಹ ಮಹಾರುದ್ರದೇವರು, ಅವರ ಮಹಿಮೆ ನಿಂಗೇನು ಗೊತ್ತು? ಇಂದ್ರಾದಿ ದೇವತೆಗಳನ್ನು ಕೇಳು, ಸನಕಾದಿಗಳನ್ನು ಕೇಳು, ಹೇಳುತ್ತಾರೆ. ಇಂದ್ರಾದಿ ದೇವಗಣ ವಂದಿತ ಪಾದ ಪದ್ಮಂ ಚಂದ್ರಾರ್ಧ ಚೂಡ ಮರವಿಂದ ದಲಾಯತಾಕ್ಷಂ ಕಂದರ್ಪ ವೈರಿಣ ಮನಿಂದ ಮಮಂದ ಬೋಧಂ ತಂ ದೇವದೇವ ನಿಮಮಾಶ್ರಯ ವಿಶ್ವನಾಥಂ ಛಂದಶ್ಚಯ ಸ್ತುತ ಚರಿತ್ರ ಪುರತ್ರ ಯಾರೇ. ಇಷ್ಟೊತ್ತನಕ ಪಾರಾಯಣ ಮಾಡಿದ್ದೇನದು? ಚಮಕ ನಮಕ ಮಹಾರುದ್ರದೇವರ ಮಹಿಮೆಯನ್ನು ಹೇಳ್ತಾ ಇದೆ. ಎಲ್ಲೆಲ್ಲಿದ್ದಾರೆ ಅವರು, ಎಲ್ಲೆಲ್ಲಿ ಸನ್ನಿಧಾನ ಇಟ್ಟಿದ್ದಾರೆ ಅಂತ. ಅಂತಹ ವೇದ ಪ್ರತಿಪಾದ್ಯರಾಗಿರ್ತಕ್ಕಂತಹ ದೇವತೆ, ಇಂದ್ರಾದಿ ದೇವತೆಗಳಿಗೆ ಗುರುಗಳು ಮಹಾರುದ್ರದೇವರು, ಸಾಮಾನ್ಯ ಅಲ್ಲ ಅವರು.
ಅವರನ್ನು ಕೇಳಿ ಹೇಳ್ತಾರೆ ಅವರ ಮಹಿಮೆಯನ್ನು. ಒಂದು ನಮಸ್ಕಾರ ಮಾಡಲಿಲ್ಲ ಅನ್ನೋ ಮಾತ್ರಕ್ಕೆ ಮಾವ ದೊಡ್ಡವರು, ನಾನು ನನಗೆ ನಮಸ್ಕಾರ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟು ದ್ವೇಷ ಮಾಡ್ತಾ ಇದೆಯಲ್ಲ, ಇಡೀ ಜಗತ್ತನ್ನ ಪ್ರೀತಿಯಿಂದ ಕಾಣುವ ಗುರುಗಳು ಅಂದ್ರೆ ಮಹಾರುದ್ರ ದೇವರು. ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಿಲ್ಲ ಮಹಾರುದ್ರ ದೇವರು, ಶಾಂತ ಮೂರ್ತಿಯವರು. ಖಂಡಿತಾತ್ಮೀಯ ದೋಷ, ನಮ್ಮ ಮನಸ್ಸಿನಲ್ಲಿರುವ ದೋಷಗಳನ್ನು ಪರಿಹಾರ ಮಾಡೋರು. ಮನೋದೋಷಗಳು ಇವತ್ತು ತೊಂದರೆ ನಮಗೆ ಧ್ಯಾನಕ್ಕೆ, ಅದನ್ನೆಲ್ಲ ಪರಿಹಾರ ಮಾಡತಕ್ಕಂತಹ ಶುದ್ಧವಾದ ಮನಸ್ಸನ್ನು ಕೊಡತಕ್ಕಂತಹ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭೋ ಕೈಲಾಸ ವಾಸ ಗೌರೀಶ ಈಶ ಅನ್ಯ ನಾನಲ್ಲವೋ ಗುರುವೆಂಬೆ ನಿನ್ನ ಇನ್ನಾದರೂ ತೋರು ಧೀರ ಮುಕ್ಕಣ್ಣ. ಒಳಗಡೆಯಿಂದ ಮನಃಪ್ರೇರಕರಾಗಿ ಹೊರಗಡೆಯಿಂದ ಭಾಗವತವನ್ನು ಹೇಳಿ ಈ ಮನುಷ್ಯ ಜನಾಂಗವನ್ನ ಮನೋಕುಲವನ್ನ ಉದ್ಧಾರ ಮಾಡಿದ ಮಹನೀಯರು ಮಹಾರುದ್ರ ದೇವರು. ಯಂಪ್ರೌರ ಜಂತಮನ ಪೇತಮಪೇತ ಕೃತ್ಯಂ ದ್ವೈಪಾಯನೋ ವಿರಹ ಕಾತರ ಆಜುಹಾವ ಪುತ್ರೇತಿ ತನ್ಮಯತೆಯ ತರವೋಪಿ ನೇತು ತಂ ಸರ್ವಭೂತ ಹೃದಯಂ ಮುನಿಂ ಆನತೋಸ್ಮಿ. ವ್ಯಾಸಪುತ್ರರಾಗಿ ಬಂದು ಎಂತಹ ಭವಮೋಚಕ ಭಾಗವತ ಶಾಸ್ತ್ರ, ಸಾಮಾನ್ಯ ಭಾಗವತ ಅಲ್ಲ, ಭವಮೋಚಕ, ಸಂಸಾರವನ್ನು ಬಿಡಿಸ್ತಕ್ಕಂತಹ ಗ್ರಂಥ ಅದು, ಶ್ರೇಷ್ಠ ಗ್ರಂಥ. ಅದನ್ನು ಜಗತ್ತಿಗೆ ಹರಡಿರ್ತಕ್ಕಂತಹ ಮಹನೀಯರು ಶುಕಾಚಾರ್ಯ ರೂಪದಿಂದ ಬಂದಿರತಕ್ಕಂತಹ ಮಹಾರುದ್ರ ದೇವರು. ಆದ್ದರಿಂದ ಯಾರಿಗೆ ಭಗವಂತನ ಕಡೆ ಮನಸ್ಸು ಹೋಗಬೇಕು ಅಂತ ಅಪೇಕ್ಷೆ ಇದೆ, ಯಾರ ಮನಸ್ಸು ಭಗವಂತನ ಪಾದಾರವಿಂದಗಳಿಂದ ಹಿಂದೆ ಬರಬಾರದು, ಅಲ್ಲೇ ಯಾವಾಗಲೂ ಲಗ್ನವಾಗಿರಬೇಕು ಅಂತ ಅಪೇಕ್ಷೆ ಇದೆ, ಅವರು ರುದ್ರದೇವರ ಪಾದವನ್ನು ಹಿಡಿಬೇಕು. ಅವರ ತಾರತಮ್ಯ ಯಾವ ಸ್ಥಾನದಲ್ಲಿದ್ದಾರೆ, ಅವರಿಗಿಂತ ಮೇಲೆ ಯಾರಿದ್ದಾರೆ, ಅವರಿಗಿಂತ ಕೆಳಗೆ ಯಾರಿದ್ದಾರೆ, ವೇದಗಳಿಗೆ ಏನು ಅರ್ಥ ಮಾಡಬೇಕು, ಯಾವ ರೀತಿಯಲ್ಲಿ ವೇದ ಅವರನ್ನು ವರ್ಣನೆ ಮಾಡ್ತಾ ಇದೆ ಅನ್ನೋದನ್ನೆಲ್ಲ ತಿಳಿದು ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು ಅಥವಾ ವಾದಿರಾಜ ಸ್ವಾಮಿಗಳು, ವ್ಯಾಸರಾಜರು ಹೇಳಿದಂಗೆ ತಾರತಮ್ಯದಿಂದ ಮಹಾರುದ್ರ ದೇವರನ್ನ ಯಾರು ಸರಿಯಾಗಿ ಸ್ತೋತ್ರ ಮಾಡ್ತಾರೆ ಅವರ ಸಕಲ ಅಭೀಷ್ಟಗಳನ್ನು ಕೊಟ್ಟು ಅನುಗ್ರಹ ಮಾಡ್ತಾರೆ. ರುದ್ರದೇವರ ಹತ್ರ ಕೇಳಬೇಕಾಗಿರೋದು ಎರಡೇ, ಒಂದು ವೈರಾಗ್ಯ, ಒಂದು ಜ್ಞಾನ. ವೈರಾಗ್ಯ ಭಾಗ್ಯಂ ವಿತರ ಹರ ಗೌರೀ ಮನೋಹರ. ವಾದಿರಾಜರು ಹರಿಹರ ಕ್ಷೇತ್ರವನ್ನು ವರ್ಣನೆ ಮಾಡೋ ಕಾಲಕ್ಕೆ ಆ ಹರಭಾಗ ಇದೆಯಲ್ಲ, ಈ ಕಡೆ ಅರ್ಧ ಭಾಗ, ಆ ಕಡೆ ಹೋಗಿ ಕೇಳುತ್ತಾರೆ. ವೈರಾಗ್ಯ ಭಾಗ್ಯಂ ವಿತರ ಹರ ಗೌರೀ ಮನೋಹರ. ಪಾರ್ವತೀ ದೇವಿಗೆ ಆನಂದವನ್ನು ಕೊಡ್ತಕ್ಕಂತಹ ಮಹಾರುದ್ರ ದೇವರೇ ವೈರಾಗ್ಯ ಭಾಗ್ಯಂ ವಿತರ. ವೈರಾಗ್ಯ ಬರೋದು ಬಹಳ ಕಷ್ಟ, ವಿಷಯ ಪದಾರ್ಥಗಳಿಂದ ಮನಸ್ಸನ್ನು ತೆಗೆಯೋದು ಬಹಳ ಕಷ್ಟ, ಮನೋಭಿಮಾನಿಗಳು ನೀವು, ಅದರಲ್ಲಿ ಹೇತಾಭಾವವನ್ನು ಕೊಡ್ರಿ ಅಂತ ಕೇಳ್ತಾರೆ ಮಹಾರುದ್ರ ವಾದಿರಾಜ ಸ್ವಾಮಿಗಳು. ಅಂತಹ ರುದ್ರದೇವರನ್ನು ಪ್ರತಿ ದಿವಸ ಆರಾಧನೆ ಮಾಡಬೇಕು, ಪ್ರತಿ ದಿವಸ ನಮ್ಮ ಮನಸ್ಸು ಭಗವಂತನ ಕಡೆ ಹೋಗಬೇಕು ಅಂದಾಗ ರುದ್ರದೇವರಿಗೆ ಅನುಗ್ರಹ ಆಗಬೇಕು ನಮಗೆ. ಅಂತಹ ಮಹಾರುದ್ರದೇವರ ಆರಾಧನೆಯನ್ನು ಮಾಡುವ ಅವರಿಗೇ ಮೀಸಲಾಗಿರ್ತಕ್ಕಂತಹ, ಅದು ತಾಂಡವ ನೃತ್ಯ ಮಾಡಿದ ದಿವಸನೋ ಅಥವಾ ವಿಷಪಾನ ಮಾಡಿದ ದಿವಸನೋ ಅಥವಾ ಗಿರಿಜಾ ಕಲ್ಯಾಣ ಆದ ದಿವಸನೋ, ನಾನಾ ಪುರಾಣಗಳಲ್ಲಿ ನಾನಾ ರೀತಿಯಲ್ಲಿ ವರ್ಣನೆ ಮಾಡಿದೆ ಈ ಶಿವರಾತ್ರಿಯನ್ನು. ಇವತ್ತು ರುದ್ರದೇವರಿಗೆ ಸಂಬಂಧಪಟ್ಟ ದಿನ ಇವತ್ತು ಮಹಾರುದ್ರದೇವರು. ಇವತ್ತೆಲ್ಲ ಅವರ ಚಿಂತನೆಯಲ್ಲಿ, ಅವರ ಶಾಸ್ತ್ರ ಅವಲೋಕನದಲ್ಲಿ ಕಾಲ ಕಳೆಯಬೇಕು ಅಂತಕ್ಕಂತಹ ಮಹಾಸಂದೇಶವನ್ನ ಜ್ಞಾನಿಗಳು, ದಾಸರು ಎಲ್ಲರೂ ಕೊಡ್ತಾ ಇದ್ದಾರೆ ನಮಗೆ. ಅಂತಹ ಶಿವರಾತ್ರಿ ಹಬ್ಬ ಒಂದು ಕಡೆ ಆದರೆ, ಅದೇ ರುದ್ರದೇವರ ಅವತಾರಾಂತ ಜ್ಞಾನಿಗಳಿಂದ ಕೊಂಡಾಡಿಸಲ್ಪಟ್ಟಂತಹ ಮಹಾವೈರಾಗ್ಯ. ನೋಡಿ, ಅವರಿಗೆ ಎಷ್ಟು ವೈರಾಗ್ಯ, ಮಹಾರುದ್ರದೇವರಿಗೆ ಎಷ್ಟು ವೈರಾಗ್ಯ, ವಿಷ್ಣು ತೀರ್ಥರಿಗೂ ಅಷ್ಟೇ ವೈರಾಗ್ಯ. ಮಂಚ ಬಾರದು, ಮಡದಿ ಬಾರದು, ಕಂಚು ಕನ್ನಡಿ ಬಾರದು, ಸಂಚಿತಾರ್ಥದ ದ್ರವ್ಯ ಬಾರದು, ಮುಂಚೆ ಮಾಡಿರೋ ಕರ್ಮವಾ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ. ಯಾರೋ ದಾಸಯ್ಯ ಬೀದಿಯಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದ ಹಾಡದು ಪುರಂದರದಾಸರ ದೇವರ ನಾಮ ಒಂದು ಸಾವಿರ ಸಲ ಕೇಳಿದ್ರು ಅವರದನ್ನ. ಆ ಕಾರ್ಯಕಾರಣ ಸಂಯೋಗ ಬಂದಾಗ, ಕಾಲ ಸಂಯೋಗ ಬಂದಾಗ ಎಷ್ಟು ರುದ್ರದೇವರು ಅನುಗ್ರಹ ಮಾಡಿಬಿಡ್ತಾರೆ ಅನ್ನೋದನ್ನ ಆ ಮಹಾರುದ್ರದೇವರು ತೋರಿಸ್ತಾರೆ ನೋಡಿ. ಆ ಸಂದರ್ಭದಲ್ಲಿ ಒಳಗಡೆ ಇರ್ತಕ್ಕಂತಹ ಮಹಾರುದ್ರದೇವರು ಪ್ರೇರಣೆಯನ್ನು ಮಾಡ್ತಕ್ಕಂಥವರಾಗಿ ಆ ಹಾಡು ಅವರ ಮೇಲೆ ಪರಿಣಾಮ ಬೀರೋ ಹಾಗೆ ಮಾಡಿ ತಕ್ಷಣದಲ್ಲೇ ಎದ್ದು ಹೊರಟಿರ್ತಕ್ಕಂಥ ಮಹಾನುಭಾವರು ವಿಷ್ಣು ತೀರ್ಥರು. ಇದು ವೈರಾಗ್ಯ ಭಾಗ್ಯಂ ವಿತರ ಹರ ಗೌರೀ ಮನೋಹರ. ಯಾವಾಗ ಬೇಕಾದ್ರೆ ಬಂದ್ಬಿಡ್ಬೋದು, ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಂದ್ಬಿಡ್ಬೋದು. ಎಂತೆಂಥವರಿಗೆ ವೈರಾಗ್ಯ ಬಂದು ಎಲ್ಲವನ್ನ ಬಿಟ್ಟು ಹೋಗಿದ್ದಾರೆ. ಪುರಂದರದಾಸರು ಮಹಾಲೋಭಿಗಳು. ಆ ಅವತಾರದಲ್ಲಿ ಒಂದು ಬಿಡಕಾಸು ಯಾರಿಗೂ ಕೊಡದೇ ಇರ್ತಕ್ಕಂಥವ್ರು ನವಕೋಟಿಯನ್ನ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬೇಕಾದ್ರೆ ಆ ವೈರಾಗ್ಯದ ಮಟ್ಟ ಮಹಾರುದ್ರದೇವರ ಕಾಲ ಅನುಗ್ರಹ ಮಾಡಿದಾಗ ಹೆಂಗಾಗುತ್ತೆ ಲೆಕ್ಕ ಹಾಕೋದು. ಅಂತಹ ವಿಷ್ಣು ತೀರ್ಥರು ವೈರಾಗ್ಯಕ್ಕೇ ಮೀಸಲಾಗಿರ್ತಕ್ಕಂಥವರು. ಆ ಭಾಗವತ ಸಾರೋದ್ಧಾರದಲ್ಲಿ ವೈರಾಗ್ಯ ಪ್ರಕರಣ ಅಂತ ನಲವತ್ನಾಲ್ಕು ಭಾಗವತ ಶ್ಲೋಕವನ್ನ ಆರಿಸಿ ಬರೆದಿದ್ದಾರೆ. ಅದರಲ್ಲಿ ಎಂಥ ಶ್ಲೋಕಗಳು ಅವೆಲ್ಲ, ಕೇಳಿದ ತಕ್ಷಣ ವೈರಾಗ್ಯ ಬರಬೇಕು ಅಂತದ್ದು ಅವರ ಆರಾಧನೆಯಲ್ಲಿ. ಅದೇ ವೈ ರುದ್ರದೇವರ ಅವತಾರಭೂತರಾಗಿರ್ತಕ್ಕಂತಹ ಮಾದನೂರು ವಿಷ್ಣು ತೀರ್ಥರು, ಅಡವಿ ಆಚಾರ್ಯರು, ಅರಣ್ಯಕಾಚಾರ್ಯರು ಅಂತ ಪ್ರಸಿದ್ಧವಾಗಿರ್ತಕ್ಕಂತಹ ಎಂತೆಂಥ ಗ್ರಂಥರಿ, ರಸರಂಜನಿ, ಸುಧಾಕ್ಕೆ ಟಿಪ್ಪಣಿ, ಅಧ್ಯಾತ್ಮ ರಸರಂಜನಿ, ಷೋಡಶಿ, ಚತುರ್ದಶಿ, ಭಾಗವತ ಸಾರೋದ್ಧಾರ, ಅಪಾರ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹನೀಯರು ವಿಷ್ಣು ತೀರ್ಥರು.
ಅಂತಹ ವಿಷ್ಣುತೀರ್ಥರ ಆರಾಧನಾ ಮಹೋತ್ಸವ ಎರಡೆರಡು ಮಾಧುರಿ. ಮೂಲ ರುದ್ರದೇವರನ್ನು ಸ್ತೋತ್ರ ಮಾಡುವ ಶಿವರಾತ್ರಿ ಆದರೆ ಅವರದೇ ಅವತಾರ ಅಂತ ಪ್ರಖ್ಯಾತವಾಗಿರ್ತಕ್ಕಂತಹ ವಿಷ್ಣುತೀರ್ಥರ ಆರಾಧನಾ ಮಹೋತ್ಸವ. ಅವರ ಮಹಿಮೆಯಂತೂ ಅಪಾರ ಅಪಾರವಾಗಿರ್ತಕ್ಕಂಥದ್ದು. ಜಯತೀರ್ಥರಿಂದ ಆಜ್ಞಪ್ತರಾಗಿ ಆ ಉತ್ಕೃಷ್ಟವಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ ವಿರಾಜಮಾನರಾಗಿ ಇವತ್ತೂ ಕೂಡ ಸಂಚಾರವನ್ನು ನಿಲ್ಲಿಸಿ ಪಾಠ ಪ್ರವಚನವನ್ನು ಮಾಡಿ ಇವತ್ತೂ ಕೂಡ ಅಲ್ಲಿ ಮಾದನೂರು ಗ್ರಾಮದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಮಹನೀಯರು. ಅವರ ಆರಾಧನಾ ಮಹೋತ್ಸವ ಒಂದು ಶಿವರಾತ್ರಿ, ಒಂದು ವಿಷ್ಣು ತೀರ್ಥರ ಆರಾಧನಾ. ಇಬ್ಬರ ಅನುಗ್ರಹನೂ ಬೇಕು ನಮಗೆ. ರುದ್ರದೇವರು ಗುರುಗಳು, ವಿಷ್ಣು ತೀರ್ಥರು ಗುರುಗಳು. ಒಬ್ಬರು ಮನಸ್ಸನ್ನು ಶುದ್ಧಿ ಮಾಡಿದರೆ ಇನ್ನೊಬ್ಬರು ಜ್ಞಾನವನ್ನು ಕೂಡ, ಅದೇ ಇನ್ನೊಂದು ರೂಪದಿಂದ ಜ್ಞಾನವನ್ನು ಕೊಡಕ್ಕೆ ಬಂದಿರತಕ್ಕಂತಹ ರೂಪ. ಆ ಎರಡೂ ಉತ್ಸವವನ್ನು ನಮ್ಮ ಮಠದಲ್ಲಿ ಪ್ರತಿ ವರ್ಷ ಯಥಾಶಕ್ತಿ ಯಥಾಜ್ಞಪ್ತಿ ರಾಯರು ಹೇಳಿದಂಗೆ ನಮ್ಮ ಯೋಗ್ಯತಾನುಸಾರವಾಗಿ ಭಕ್ತಿ ಜ್ಞಾನ ವೈರಾಗ್ಯಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ವರ್ಷ ರಜತ ಕವಚ ಸಮರ್ಪಣೆ, ಪರಮಪೂಜ್ಯ ಶ್ರೀಪಾದಂಗಳವರಿಂದ ಪ್ರತಿಷ್ಠಾಪನೆ, ಅತ್ಯದ್ಭುತವಾದ ಸನ್ನಿಧಾನ ಬಯಸಿ ಅವರೇ ಬಂದಿರತಕ್ಕಂತಹ ಮಹನೀಯರು. ಬರೀ ಬಂದಿರೋದು ಮಾತ್ರ ಅಲ್ಲ, ಬರೀ ಇರೋದು ಮಾತ್ರ ಅಲ್ಲ, ಆ ಲಿಂಗದ ಒಳಗೆ ಲಿಂಗ ರುದ್ರದೇವರಲ್ಲ, ಲಿಂಗ ರೂಪದಲ್ಲಿ ಇರುವ ಲಿಂಗದ ಒಳಗೆ ಸನ್ನಿಧಾನವನ್ನು ಇಟ್ಟಿರ್ತಕ್ಕಂತಹ ಆ ಮಹಾರುದ್ರದೇವರು ನಮ್ಮೆಲ್ಲರಿಗೂ ಕೂಡ ಅಂತರಂಗ, ಲಿಂಗ ಎನ್ನಂತರಂಗ. ದಾಸರಾಯರು ಹೇಳ್ತಾರೆ, ಅಂತರಂಗ ಒಳಗಡೆ ಇರೋ ಮನಸ್ಸು, ಆ ಮನಸ್ಸಿನನ್ನ ಮನಸ್ಸಿನ ಚಾಪಲ್ಯ ಬಿಡಿಸೋ ನಂಜುಂಡ ಅಂತ ವರ್ಣನೆ ಮಾಡೋ ಕಾಲಕ್ಕೆ ಈ ಮನಸ್ಸನ್ನ ಆದಷ್ಟು ಹೆಚ್ಚು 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 ವಿಷಯ ಪದಾರ್ಥಗಳಿಂದ ನಮ್ಮನ್ನು ದೂರ ಮಾಡಿ ಭಗವಂತನ ಕಡೆಗೆ ನಮ್ಮನ್ನು ಕರೆದೊಯ್ಯಿರಿ ಅಂತ ಈ ಸಂದರ್ಭದಲ್ಲಿ ಅವರನ್ನ ಪ್ರಾರ್ಥನೆ ಮಾಡ್ತಾ ಈ ಉತ್ಸವವನ್ನು ಮಾಡಿರ್ತಕ್ಕಂತಹ, ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂತಹ, ಹಾಡು ಹೇಳಿರ್ತಕ್ಕಂತಹ, ಪಾರಾಯಣ ಮಾಡಿರ್ತಕ್ಕಂತಹ, ಪೂಜಾದಿಗಳು ಮಾಡಿರ್ತಕ್ಕಂತಹ ಸಕಲರಿಗೂ ಕೂಡ ವೈರಾಗ್ಯ ಭಾಗ್ಯಂ ನಿತರ ಹರ ಗೌರೀ ಮನೋಹರ. ಪರಮಾತ್ಮನ ಸನ್ನಿಧಾನಕ್ಕೆ ಹೋಗೋದಿಕ್ಕೆ ಅಥವಾ ಪರಮಾತ್ಮನ ಜ್ಞಾನ ಆಗೋದಕ್ಕೆ ನಮಗೆ ಅನುಗ್ರಹ ಮಾಡಲಿ, ನಮ್ಮ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ವಿಷ್ಣುತೀರ್ಥರ ಆರಾಧನಾ ಮಹೋತ್ಸವದ ಅಂಗವಾಗಿ ಇವತ್ತು ಆ ಕಾರ್ಯಕ್ರಮಗಳು ಕೂಡ ನಮ್ಮ ಮಠದಲ್ಲಿದೆ. ಆ ಒಂದು ಪ್ರವಚನವನ್ನು ನಡೆಸ್ಕೊಡೋದಕ್ಕೆ ನಮ್ಮವರೇ ಆಗಿರ್ತಕ್ಕಂತಹ ಅಪೂರ್ವ ಆಚಾರ್ಯರು ದಯಮಾಡಿಸಿದ್ದಾರೆ, ಅನೇಕ ಬಾರಿ ಬಂದಿದ್ದಾರೆ ಅವರು. ಅವರಿಗೂ ಕೂಡ ಸುಸ್ವಾಗತವನ್ನು ಕೋರ್ತಾ ಅವರೂ ಕೂಡ ಮಹಾರುದ್ರದೇವರ ಮಹಿಮೆಯನ್ನು, ವಿಷ್ಣುತೀರ್ಥರ ಮಹಿಮೆಯನ್ನು ನಿರೂಪಣೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಈ ಎರಡು ಮಾತುಗಳನ್ನು ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಮಧ್ವೇಶಾರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಮಧ್ವೇಶಾರ್ಪಣಮಸ್ತು.